ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ವೀಕ್ಷಕರೇ, Asapa Timesಗೆ ಸ್ವಾಗತ. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆಯ ವೇಳೆ ಅನ್ಯ ಕೋಮಿನ ಕೆಲವು ಪುಂಡ ಪೋಖರಿಗಳಿಂದ ಕಲ್ಲು ತೂರಾಟ ನಡೆದು ಜಿಲ್ಲೆ ಇಡೀ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೀಕ್ಷಕರೇ, ಕಳೆದ ಒಂದೆರಡು ವರ್ಷಗಳಿಂದ ಮಂಡ್ಯ ಜಿಲ್ಲೆಗೆ ಏನಾಗುತ್ತಿದೆ ಎಂದು ಅರ್ಥವಾಗುತ್ತಿಲ್ಲ. ಸೌಹಾರ್ದತೆ, ಸಹಬಾಳ್ವೆಗೆ ಹೆಸರುವಾಸಿಯಾಗಿದ್ದ ಸಕ್ಕರೆ ನಾಡು ಮೆಲ್ಲ ಮೆಲ್ಲನೆ ಕೋಮುವಾದಿಗಳ ತೆಕ್ಕೆಗೆ ಜಾರುತ್ತಿದೆ ಅನ್ನೋದು ಬೇಜಾರಿನ ಸಂಗತಿ. ಅದು ಯಾರ ಕೆಟ್ಟ ದೃಷ್ಟಿ ಬಿತ್ತು ಅನ್ನೋದು ಕೂಡ ಗೊತ್ತಾಗುತ್ತಿಲ್ಲ. ರಾಜಕೀಯ ಪಕ್ಷಗಳ ಅಧಿಕಾರದಾಸೆಗೆ ಕೋಮು ಸಾಮರಸ್ಯ ಹಾಳಾಗುತ್ತಿದೆ ಅನ್ನೋದಂತೂ ಸತ್ಯ. ಇನ್ನು ಗಣೇಶ ವಿಸರ್ಜನೆಯ ವೇಳೆ ಮದ್ದೂರಿನ ಹೃದಯ ಭಾಗವಾದ ರಾಮರಹೀಂ ರಸ್ತೆಯಲ್ಲಿರುವ ಮಸೀದಿಯ ಮುಂಭಾಗ ಈ ದುರ್ಘಟನೆ ನಡೆದಿದ್ದು, ಇಡೀ ಜಿಲ್ಲೆ ಬೂದಿ ಮುಚ್ಚಿದ ಕೆಂಡದಂತಿದೆ. ಇನ್ನು ಈ ಘಟನೆಗೆ ಸಂಬಂಧಪಟ್ಟಂತೆ 25 ಮಂದಿಯನ್ನು ಬಂಧಿಸಲಾಗಿದ್ದು, ನಾನ್ ಬೇಲಬಲ್ ಸೆಕ್ಷನ್ ಹಾಕುವುದಾಗಿ SP ತಿಳಿಸಿದ್ದಾರೆ. ಸಮಾಜದ ಸ್ವಾಸ್ಥ್ಯ ಕೆಡಿಸಲು ಪ್ರಯತ್ನಿಸುವ ಯಾರೇ ಆಗಿದ್ದರೂ ಕೂಡ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಅವರ ಹಿಂದಿರುವ ಕಾಣದ ಕೈಗಳನ್ನು ಬಂಧನ ಮಾಡಿದರೆ ಅಷ್ಟೇ ಮುಂದಿನ ದಿನಗಳಲ್ಲಿ ಇಂತಹ ದುರ್ಘಟನೆ ಮರುಕಳಿಸದಂತೆ ತಡೆಯಬಹುದು. ಇನ್ನು ಮದ್ದೂರಿಗೆ ಸಂಬಂಧಿಸಿದಂತೆ ಕೆಲವು ವಿಡಿಯೋ ತುಣುಕುಗಳು ನಿಮ್ಮ ಮುಂದಿರುತ್ತೇನೆ ನೋಡಿ.
ಹಿಂದೂ ಎಲ್ಲ ಒಳ್ಳೆ ಮಕ್ಕಳು.
ವೀಕ್ಷಕರೇ, ವಿಡಿಯೋಗಳನ್ನೆಲ್ಲ ಗಮನಿಸಿದ್ದೀರಲ್ವಾ? ಆ ಮಹಿಳೆಯ ಬಾಯಿಗಳಿಂದ ಉದುರಿದ ಅಣಿಮುತ್ತುಗಳನ್ನು ನೋಡಿದ್ದೀರಲ್ವಾ? ಎಷ್ಟು ಅಸಹ್ಯವಾಗಿ ಒಂದು ಸಮುದಾಯವನ್ನು ನಿಂದಿಸಿ ಬೊಬ್ಬೆ ಹೊಡೆಯುತ್ತಿದ್ದಾಳೆ. ಯಾಕೆ ಯಾವ ನ್ಯೂಸ್ ಚಾನೆಲ್ಗಳು ಅಥವಾ ರಾಜಕಾರಣಿಗಳು ಇದರ ಬಗ್ಗೆ ಮಾತನಾಡುವುದಿಲ್ಲ? ಸೆಕ್ಷನ್ 144 ಚಾಲ್ತಿಯಲ್ಲಿದ್ದರೂ ಕೂಡ ಪ್ರತಿಭಟನೆ ಮಾಡುತ್ತಾರೆ. ಅದರಲ್ಲಿಯೂ ಒಂದು ಸಮುದಾಯವನ್ನು ಕೊಳಕು ಭಾಷೆಯಿಂದ ಅವಮಾನ, ಪೊಲೀಸರು ನಿರ್ವಾಹವಿಲ್ಲದೆ ಲಾಠಿ ಚಾರ್ಜ್ ಮಾಡುತ್ತಾರೆ. ಆದರೆ ಈಗ ಆಕೆಯನ್ನು ಮೀಡಿಯಾದವರು ಅಮಾಯಕಿಯಂತೆ ಬಿಂಬಿಸುತ್ತಿದ್ದಾರೆ. ಆಕೆಯ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿದರೆ ಸಾಕು, ಆಕೆ ಎಂತಹ ಸಂಸ್ಕೃತಿಯನ್ನು ಹೊಂದಿದ್ದಾಳೆ ಎಂಬುದನ್ನು ಅರ್ಥವಾಗುತ್ತದೆ. ಇನ್ನು ಚಿತ್ರದುರ್ಗದಲ್ಲಿ ಗಣೇಶ ಉತ್ಸವಕ್ಕೆ ಇಬ್ಬರು ಕಲ್ಲೆಸೆದ ಪ್ರಕರಣಕ್ಕೆ ಕೋಮು ಬಣ್ಣ ಬಳಿಯುವ ಮೊದಲೇ ಆರೋಪಿಗಳಿಬ್ಬರನ್ನು ಪೊಲೀಸರು ಬಂಧಿಸಿದ್ದಾರೆ. ಯಾರೋ ಪುಣ್ಯಾತ್ಮ ಮೊಬೈಲ್ನಲ್ಲಿ ವಿಡಿಯೋ ಚಿತ್ರೀಕರಿಸಿದ್ದರಿಂದ ದೊಡ್ಡ ದುರಂತವೊಂದು ತಪ್ಪಿಸಿತು. ಇಲ್ಲದಿದ್ದರೆ ಇಂತಹ ಘಟನೆಗಳು ನಡೆಯಲಿ ಎಂದು ಕಾದು ಕುಳಿತವರು ಅಲ್ಲಿಗೂ ಬಂದು ಬೆಂಕಿಯುಗುಳುವ ಕೆಲಸವನ್ನು ಮಾಡಿ ಚಿತ್ರದುರ್ಗವನ್ನು ಛಿದ್ರ ಮಾಡುತ್ತಿದ್ದರು.
ಇನ್ನು ಈ ಘಟನೆಯನ್ನು ಇನ್ನೊಂದು ಆಯಾಮದಲ್ಲಿ ನೋಡುವುದಾದರೆ ಕೆಲವೊಂದು ಪ್ರಶ್ನೆಗಳು ಉದ್ಭವ ಆಗುತ್ತದೆ. ಆ ಪ್ರಶ್ನೆಗಳೇನೆಂದ್ರೆ, ತಲತಲಾಂತರಗಳಿಂದ ಸೌಹಾರ್ದತೆಯೊಂದಿಗೆ ಬದುಕುತ್ತಿರುವ ಊರು, ಅದರಲ್ಲಿಯೂ ಇಡೀ ಮದ್ದೂರು ಹುಡುಕಿದರೆ ಮುಸ್ಲಿಂ ಬಾಹುಳ್ಯ ಪ್ರದೇಶ ಬೆರಳೆಣಿಕೆಯಷ್ಟು ಇರುವುದು. ಅಂತಹ ಒಂದು ಊರಿನಲ್ಲಿ ಬಹುಸಂಖ್ಯಾತರ ಧಾರ್ಮಿಕ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡುವ ಧೈರ್ಯ ಬರುವುದು ಹೇಗೆ? ಇದಕ್ಕಿಂತ ಮೊದಲು ಅಲ್ಲಿ ಅಂತಹ ಘಟನೆಗಳಾಗಲಿ ಇಲ್ಲ ಕೋಮು ಗಲಭೆಯಾಗಲಿ ನಡೆದಿದ್ಯಾ? ಇಲ್ಲ. ಹಾಗಾದರೆ ಈ ಕಲ್ಲು ತೂರಾಟ ಮಾಡಲು ಕುಮ್ಮಕ್ಕು ಕೊಟ್ಟವರು ಯಾರು? ಇನ್ನು ಮದ್ದೂರಿನಲ್ಲಿ ಅಂತಹದೊಂದು ಘಟನೆ ನಡೆಯಿತು ಅಂತ ಸುದ್ದಿ ಹರಿದಾಡಿದ ಕ್ಷಣ ಮಾತ್ರದಲ್ಲಿ ಒಂದು ರಾಜಕೀಯ ಪಕ್ಷದ ಘಟಾನುಘಟಿ ನಾಯಕರು ಅಲ್ಲಿ ಹಾಜರಾಗುತ್ತಾರೆ. ಹಾಗಾದರೆ ಇವರಿಗೆಲ್ಲ ಅಲ್ಲಿ ನಡೆಯುವ ಗಲಭೆಯ ಬಗ್ಗೆ ಮೊದಲೇ ಗೊತ್ತಿತ್ತಾ? ಇಲ್ಲ. ಈ ವರ್ಷ ಗಣೇಶ ಉತ್ಸವ ಮತ್ತು ಈದ್ ಮಿಲಾದ್ ಒಟ್ಟಿಗೆ ಬಂದು ಬಹಳ ಶಾಂತಿಯಿಂದ ಪರಸ್ಪರ ಶುಭ ಕೋರುವ ಬ್ಯಾನರ್ಗಳನ್ನು ಹಾಕುವುದು ಕಂಡು ಹೀಗೆ ಜನರು ಒಂದಾದರೆ ನಮಗೆ ಅಧಿಕಾರ ಸಿಗುವುದು ಕಷ್ಟ ಎಂದು ಚದುರಂಗದಾಟ ಆಡಿದ್ರ? ಈ ಪ್ರಶ್ನೆಗಳೆಲ್ಲ ಯಾಕೆ ಉದ್ಭವ ಆಗುತ್ತದೆ ಅಂದ್ರೆ, ನಿಜವಾಗಿಯೂ ಧಾರ್ಮಿಕ ಶ್ರದ್ಧೆ ಇದೆ ಅಂದರೆ ಅಥವಾ ಧರ್ಮ ಪ್ರೇಮ ಇದೆ ಎಂದರೆ ಚಿತ್ರದುರ್ಗದಲ್ಲಿ ಕಲ್ಲೆಸೆದಾಗಲೂ ಕನಿಷ್ಠ ಖಂಡನೆ ಆದರೂ ಬರಬೇಕಿತ್ತು ಅಲ್ವಾ? ಇನ್ನೊಂದು ಮುಖ್ಯ ವಿಚಾರ ನಾವಿಲ್ಲಿ ಗಮನಿಸಬೇಕು. ಈ ರಾಮ್ ರಹೀಂ ಗಲ್ಲಿ ಏನಿದೆ, ಇಲ್ಲಿ ಗಣೇಶ ಉತ್ಸವದ ಮೆರವಣಿಗೆ ಸಾಗುವುದು ಈ ಮೊದಲೇನೂ ಅಲ್ಲ. ಅಲ್ಲಿ ಅಷ್ಟೊಂದು ಅಸಹಿಷ್ಣುತೆ ಇದ್ದಿದ್ದೇ ಆದಲ್ಲಿ ಖಂಡಿತ ಇದಕ್ಕಿಂತ ಮೊದಲು ಕಲ್ಲು ಬೀಳಬೇಕಿತ್ತು. ಕೆಲವೊಂದಿಷ್ಟು ಪೇಯ್ಡ್ ಮಾಧ್ಯಮಗಳ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಇರುವ ಧೈರ್ಯದಲ್ಲಿ ಒಂದು ಸಮುದಾಯದವರು ಈ ರೀತಿ ಮಾಡಿದ್ದಾರೆ ಎಂದಾದರೆ ಕಾಂಗ್ರೆಸ್ ಆಡಳಿತಕ್ಕೆ ಬಂದು 2 ವರ್ಷಗಳು ಕಳೆದಿವೆ ಅಲ್ವಾ? ಒಂದು ವೇಳೆ ಅವರ ಆರೋಪ ಸರಿಯಾಗಿದ್ದರೆ ರಾಜ್ಯದಲ್ಲಿ ಎಷ್ಟೊಂದು ಗಣೇಶ ಉತ್ಸವಗಳು ನಡೆದವು, ಮಸೀದಿ ಮದ್ರಸಗಳ ಮುಂದೆಯೇ ಸಾಗಿದವು. ಅಲ್ಲಿ ಎಲ್ಲ ಬೀಳದ ಕಲ್ಲುಗಳು ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿಯೇ ಯಾಕೆ ಬೀಳುತ್ತೆ? ಅಲ್ಲ, ಈ ಗಣೇಶ ಉತ್ಸವಕ್ಕೆ ಕಲ್ಲೆಸೆಯುವುದರಿಂದ ಮುಸಲ್ಮಾನರಿಗೆ ಆಗುವ ಲಾಭವಾದರೂ ಏನು ಅಂತ ಬೇಕಲ್ವಾ? ಯಾವುದೇ ಸರ್ಕಾರ ಬರಲಿ, ಕೇಸ್ ಬೀಳುವುದು ಮುಸಲ್ಮಾನರ ಮೇಲೆ ಎಂಬುದು ಆ ಸಮುದಾಯಕ್ಕೆ ಬಹಳ ಚೆನ್ನಾಗಿ ಅರ್ಥವಾಗಿರುವಾಗ ಇಂತಹದೊಂದು ದುಸ್ಸಾಹಸಕ್ಕೆ ಬುದ್ಧಿ ಇರುವವರು ಕೈ ಹಾಕಲ್ಲ ಅನ್ನೋದು ಕನಿಷ್ಠ ಬುದ್ಧಿ ಇರುವವರಿಗೂ ಅರ್ಥವಾಗುತ್ತದೆ. ಹಾಗಾದ್ರೆ ಇದರ ಹಿಂದೆ ಇರುವ ಆ ಕಾಣದ ಕೈಗಳು ಯಾವುದು? ಮಸೀದಿಯ ಮುಂದೆ ಗಣೇಶ ಮೆರವಣಿಗೆ ಯಾಕೆ ಸಾಮಾನ್ಯ ವೇಗಕ್ಕಿಂತ ಕಡಿಮೆ ಗತಿಯಲ್ಲಿ ಸಾಗಿತ್ತು? ಅದರಲ್ಲಿಯೂ ಮಸೀದಿಯ ಮುಂದೆ ಯಾಕೆ ಅಷ್ಟೊತ್ತು ನಿಂತು ಡಿಜೆ ಹಾಕಿ ಕುಣಿದರು? ಎಲ್ಲಿಯೂ ಸಿಗದ ಪರ್ಮಿಷನ್ ಅಲ್ಲಿ ಹೇಗೆ ಡಿಜೆಗೆ ಸಿಕ್ಕಿತು? ಇದೆಲ್ಲವನ್ನು ನಿಷ್ಪಕ್ಷವಾಗಿ ತನಿಖೆ ನಡೆಸಿದರೆ ಮಾತ್ರ ಸೂತ್ರಧಾರಿಗಳು ಸಿಗುತ್ತಾರೆ. ಇನ್ನು ಗಣೇಶ ವಿಸರ್ಜನೆ ವೇಳೆ ಕಲ್ಲೆಸೆದು ಗಲಭೆಗೆ ಸೃಷ್ಟಿಸಿ ಒಳಗೆ ಹೋದವರು ಕನಿಷ್ಠ 10 ವರ್ಷವಾದರೂ ಒಳಗೆ ಇರುವಂತೆ ಸೆಕ್ಷನ್ ಹಾಕಿ ಜೈಲಿಗೆ ಹಾಕಬೇಕು. ಅದೇ ರೀತಿ ಪ್ರತಿಭಟನೆಯ ಹೆಸರಲ್ಲಿ ಒಂದು ಧರ್ಮದ ವಿರುದ್ಧ ಹೀನಾಯವಾಗಿ ಬೊಬ್ಬೆ ಹಾಕಿದವರು, ಇಸ್ಲಾಂ ಧರ್ಮದ ಬಾವುಟವನ್ನು ನೆಲಕ್ಕೆ ಹಾಕಿ ಬೆಂಕಿ ಹಚ್ಚಲು ಪ್ರಯತ್ನಿಸಿದವರನ್ನು ಒದ್ದು ಒಳಗೆ ಹಾಕಬೇಕು. ಆಗಲೇ ನಮ್ಮ ಹಿಂದೆ ಯಾರೋ ಇದ್ದಾರೆ, ಏನು ಮಾಡಿದರೂ ಬಿಡಿಸಿಕೊಂಡು ಬರುತ್ತಾರೆ ಅನ್ನುವ ಬಂಡ ಧೈರ್ಯ ಇರುವ ಈ ದುರುಳರಿಗೆ ಬುದ್ಧಿ ಬರುವುದು. ಒಂದಂತೂ ಸತ್ಯ, ಸಾಮರಸ್ಯದ ವಾತಾವರಣವನ್ನು ಇಲ್ಲವಾಗಿಸಿ ಒಂದಾಗಿರುವ ಮಂಡ್ಯ ಜಿಲ್ಲೆಯ ಜನರನ್ನು ಒಡೆದು ಆಳುವ ಅಗತ್ಯ ಯಾರಿಗೋ ಬಂದಿದೆ. ಅದು ಯಾರಿಗೆ ಎಂದು ಮಂಡ್ಯದ ಜನರು ಅರ್ಥ ಮಾಡಿಕೊಳ್ಳಬೇಕು. ಅರ್ಥ ಮಾಡಿಕೊಳ್ಳದೆ ರಾಜಕೀಯದವರ ತಾಳಕ್ಕೆ ಕುಣಿದರೆ ನಿಮ್ಮ ಸುಂದರ ಜಿಲ್ಲೆ ಇನ್ನೊಂದು ಮಂಗಳೂರು ಆಗುವುದರಲ್ಲಿ ಸಂಶಯವಿಲ್ಲ.
ಸಾಮರಸ್ಯಕ್ಕೆ ಧಕ್ಕೆ ತರುವ ಯಾವ ಮುಸಲ್ಮಾನ, ಹಿಂದೂ ಆಗಿರಲಿ, ಅವರನ್ನು ದೂರವಿಡಿ. ಇಬ್ಬರ ಜಗಳದಲ್ಲಿ ಲಾಭ ಪಡೆಯುವ ರಾಜಕಾರಣಿಗಳನ್ನು ಬಹಿಷ್ಕರಿಸಿ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಕಾರ್ಯಕ್ರಮ. ಇನ್ನಷ್ಟು ಮಾಹಿತಿಗಳಿಗಾಗಿ Asapa Times ಅನ್ನು ನೋಡ್ತೀರಿ. ಈ ಮಾಹಿತಿ ನಿಮಗೆ ಹೇಗೆ ಅನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಶೇರ್ ಮಾಡುವ ಮೂಲಕ ನಿಮ್ಮವರಿಗೂ ಮಾಹಿತಿಯನ್ನು ತಲುಪಿಸಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.